ವಿನಯ್, ನೀ ಮತ್ತೆ ತಪ್ಪು ತಿಳ್ಕೊಬೇಡಪ್ಪ. ನನ್ನ ಮಗಳಿಗೆ ಮಾತಾಡಕ್ ಬರಾಗಿಲ್ಲ. ಆಕಿ ಸುಮ್ಮನ ಬುಕ್ಕ ಓದಿ ಬೆಳೆದಿರಕಿ. ಆಕಿ ಹೆಂಗ್ ಮಾತಾಡ್ಬೇಕು, ಏನು, ಯಾವ ತರ ಮಾತಾಡಿದ್ರೆ ಹೆಂಗ್ ಅರ್ಥ ಕೊಡುತ್ತ ಅನ್ನೋದು ಆಕಿ ಗೊತ್ತಾಗಲ್ಲ. ನೀನೇನ್ ಬೇಜಾರ್ ಮಾಡ್ಕೋಬೇಡ.
ಇಲ್ರಿ ಅತ್ತಿಯರ, ನಂಗೆ ಗೊತ್ತ್ರಿ ಆಕಿಗೇನು ಅಷ್ಟು ಗೊತ್ತಾಗಲ್ಲ ಅಂತ ನಂಗೆ ಗೊತ್ತು. ಆಕೆ ಅದಕ್ಕೆ ಮತ್ತೆ ಎಕ್ಸ್ಪ್ಲನೇಷನ್ ಕೇಳಿದ್ ನಾನು ಅಷ್ಟೆ.
ಅಯ್ಯೋ ಆಂಟಿ, ಅದು ಬಿಡ್ರಿ. ಒಂದ್ ಕೆಲಸ ಮಾಡೋಣ, ನೀವು ಫ್ರೀ ಇದ್ದೀರಾ ಈಗ? ನಿಮ್ಮ ತೋಟ, ಆಮೇಲೆ ನಿಮ್ಮ ತೋಟದ ಮನಿ, ಮತ್ತೆ ನಿಮ್ಮ ಏನೇನೋ ಇವಿದಾವಂತಲ್ಲ ಆಂಟಿ, ಫ್ಯಾಕ್ಟ್ರಿ ಗಿಕ್ಟ್ರಿ, ಅದೇನೋ ನಂಗೆ ತೋರ್ಸಲ್ಲನ? ಅಯ್ಯೋ ಬಾರಮ್ಮ, ತೋರಿಸ್ತೀವಿ, ನಿನಗಿಲ್ಲ ಅಂತೀವೇನ? ಬಾ, ಹೋಗನ್ ಬಾ.
ಹಾಂ, ಆಯ್ತು, ನಾನು ಕಾರ್ ತೆಗಿತೀನಿ. ಎಲ್ರಿಗೂ ಹೇಳ್ಬಿಡ್ರಿ ರೆಡಿ ಆಗಕ್ಕ. ಮತ್ತೆ ಯಾರ್ಯಾರು ಬರ್ತಾರೆ ನೋಡ್ರಿ ನೋಡಕ್ಕ.
ಅಣ್ಣ, ನಾನು ಆಂಟಿ ಹೋಗ್ತೀವಿ, ನೀನು ಗೌರಿಯವ್ರ ಜೊತೆಗೆ ಇಲ್ಲಿರು. ಅವರು ಬೇರೆ ಎಲ್ಲಾರು ಕರ್ಕೊಂಡು ಹೋಗ್ಬೇಕಾ ನೋಡು. ಹೋಗಿ ಏನ್ರ ಬಟ್ಟಿ ಗಿಟ್ಟಿರ ಕೊಡಿಸ್ಕೊಂಬಾ. ಅವ್ರಿಗೆ ನೋಡಿ, ಇನ್ನ ನೀ ಕೊಟ್ಟಿರ ಅವ ಬಟ್ಟಿನ ಹಾಕೋತಾರ. ಹೋಗು, ಅವ್ರಿಗೆ ಎಂತ ಬಟ್ಟಿ ಅಂತಾರ ಅಂತ ಬಟ್ಟಿ ಕೊಡಿಸ್ಕೊಂಡು ಕರ್ಕೊಂಬ ಹೋಗು.
ಅಲ್ಲ ಜೊತೆ, ಆಕೆ ಹತ್ರ ಜಗ್ಗದ ಬಟ್ಟಿ. ನಾನು ಹೆಂಗೂ ನೋಡಿಲ್ಲ ಅವ್ರ ತೋಟ ಫ್ಯಾಕ್ಟ್ರಿ ಏನು. ನನಗೂ ನೋಡೋ ಆಸೆ ಐತಿ. ಹಂಗ ಅಡ್ಡಾಡ್ಕಂತ ಎಲ್ಲಾರು ನೋಡ್ಕೊಂಬರ ಬರ್ರಿ.
ಜ್ಯೋತಿ, ಪರವಾಗಿಲ್ಲ, ಬನ್ನಿ ನೀವು ಹೋಗೋಣ ಎಲ್ರೂ. ನಮ್ಮ ತೋಟ, ಫ್ಯಾಕ್ಟ್ರಿ, ಹೊಲ ನೋಡ್ಕೊಂಬರೋಣ ಬರ್ರಿ. ಅಣ್ಣ, ನೀ ಯಾಕೆ ಹಿಂಗ್ ಮಾಡ್ತಿದಿ?
ನಾನೇನ್ ಮಾಡ್ದೆ?
<laughs> ಆತ, ನೀವು ರೆಡಿ ಆಗ್ರಪ್ಪ, ನಾನು ರೆಡಿಯಾಗಿ ಬರ್ತೀನಿ. ಹಾ, ನಿಮ್ಮ ಅವರಿಗೆ ಹೇಳ್ತೀನಿ. ಜ್ಯೋತಿ ಬಾ. ವಿನಯ್, ನೀವು ಮತ್ತೆ ಜ್ಯೋತಿ ರೆಡಿ ಆಗ್ರಿ, ನಾನು ಬೇರೆ ಡ್ರೆಸ್ ಹಾಕೊಂಡ್ಬರ್ತೀನಿ. ಹೊಲ್ದಾಗೆಲ್ಲ ಅದ್ರಾಗ ಈ ಕಡ್ಲಿ ಸೀರೆ ಹಾಕೊಂಡೋದ್ರೆ ಕಾಲಿಗೆಲ್ಲ ಅದು ಚುಚ್ಚುತ್ತ ಕಡ್ಲಿದು ಹುಳಿ, ಅದಕ್ಕೆ ಬೇರೆ ಪ್ಯಾಂಟ್ ಹಾಕೊಂಡ್ಬರ್ತೀನಿ, ಚೂಡಿದಾರ್ ಹಾಕೊಂಡ್ಬರ್ತೀನಿ. ರೆಡಿಯಾಗಿ ನೀವು ಜ್ಯೋತಿ.
ಹೋಗು, ರೆಡಿ ಆಗು, ಹೋಗೋಣ.
ಅಣ್ಣ, ನೀನೇನ್ ಬೇಕಂತ ಮಾಡಕತ್ತೀಯ ಏನು?
ಯಾರು ಏನ್ ಬೇಕಂತ ಮಾಡಕತ್ರಮ್ಮ? ನೀ ಅಂದಲ್ಲ ತೋಟಕ್ಕೆ ಹೋಗೋಣ ಅಂತಂದು ಅತ್ತಿಯರಿಗೆ, ಹೋಗಕ್ ರೆಡಿ ಆಕತ್ತೀನಿ.
ನಾನು, ನೀನು, ಅತ್ತಿಗೆಮ್ಮ ಇಬ್ರು ಇರ್ಲಿ ಅಂತ ಹೇಳಿ ನಿಮ್ ಪ್ರೈವಸಿ ಕೊಟ್ಟು ನಾನು ಬೇಕಂತ ಅವ್ರ ಜೊತೆ ತೋಟ ನೋಡಕ್ ಹೊಂಟಿದ್ದೆ. ನಿನಗೆ ಅಷ್ಟು ಅರ್ಥ ಆಗಲ್ಲನ?
ಇನ್ನ ಜೀವನ ಪೂರ ಐತಿ, ನಾನು ಆಕಿ ಇಬ್ರ ಇರಕ. ಏನ ಅವನ್ನೆಲ್ಲ ಬಿಡು. ಈಗ ನಿನಗೆ ಹೊರಗೆ ಹೋಗ್ಬೇಕಾಯ್ತಾ ಇಲ್ಲ ಹೇಳ.
ನನಗ ಹೊರಗೆ ಹೋಗ್ಬೇಕು, ಆದ್ರೆ ನಿನ್ ಜೊತೆಗಲ್ಲ.
ನಾನು ನಿನ್ನನ್ನ ಯಾವ್ದ ಕಾರಣಕ್ಕೂ ಒಬ್ಬಕಿನ್ನ ಕಳ್ಸಲ್ಲ ಅಷ್ಟ.
ನಂಗೇನು ಆಗಲ್ಲ, ನಾನು ನನ್ನನ್ನು ಬಿಟ್ಬಿಡು. ನೀನು ನಿನ್ ಜೀವನ ಹಾಳು ಮಾಡ್ಕೊಳಕತ್ತಿ ನನ್ನ ಸಂಬಂಧ.
ನೋಡು, ಮೊದ್ಲ ಆ ಕಾಳಿ ನಮ್ಮನ್ನ ಯಾರನ್ನೂ ಸುಮ್ಮನೆ ಬಿಡಲ್ಲ ಅಂತ ಹೇಳಣ. ನಾನ್ ನಿನ್ನನ್ನ ಒಬ್ಬೇಕಿನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ. ನೀನು ನೋಡು, ನಾಳೆ ನೀನು ರಾಘುನ್ ಮದ್ವೆ ಆಗ್ತೀಯಲ್ಲ?
ಅಣ್ಣ, ನಾನು ಯಾರನ್ನು ಮದುವೆ ಆಗಲ್ಲ.
ಏನ್ ಹೇಳತ್ತಿ ಜ್ಯೋತಿ ನೀನು?
ನಾನು ಯಾರನ್ನೂ ಮದುವೆ ಆಗಲ್ಲ ಅಣ್ಣ. ನೀ ಎಷ್ಟು ದಿನ ಅಂತ ನಾನು ಕಾಯ್ತೀಯಣ್ಣ ನೀನು? ನಾನು ಯಾರನ್ನೂ ಮದುವೆನೂ ಆಗಲ್ಲ, ನನ್ನ ಅಪ್ಪನ ಬಿಟ್ಟು ಎಲ್ಲೂ ಹೋಗಲ್ಲ ನಾನು. ನೀನು ನಿನ್ ಜೀವನ ನೋಡ್ಕೋ. ನಿನಗೂ ಏನ್ ತೆರಳೀಗ ಆಕಿಗೂ ನಿನ್ ಜೊತೆಗೆ ಇರಬೇಕು, ಎಲ್ಲ ಟೈಮು ಆಕಿಗೆ ಕೊಡ್ಬೇಕಂತ ಆಕಿಗೆ ಅನಿಸ್ತಿರುತ್ತ. ದಯವಿಟ್ಟು ನೀನು ನನ್ನನ್ನು ಬಿಟ್ಟು ನಿನ್ ಹೆಂಡತಿ ಕಡೆ ಗಮನ ಕೊಡು.
ನಾ ಏನ್ ಹೇಳತ್ತೀನಿ, ಆಕಿಗೆ ಎಷ್ಟು ಟೈಮ್ ಕೊಡ್ಬೇಕು, ನಿನಗೆ ಎಷ್ಟು ಟೈಮ್ ಕೊಡ್ಬೇಕನ್ನೋ ನನಗೆ ಗೊತ್ತೈತಿ. ಸದ್ಯಕ್ಕ ನಿನ್ನ ಪರಿಸ್ಥಿತಿ ಸರಿ ಇಲ್ಲ, ಆಕಿ ಪರಿಸ್ಥಿತಿ ಚೆನ್ನಾಗೈತಿ. ಆಕಿ ಅವ್ರ ಅವ್ವನ ಮನೆಗೆ ಅದಾಳ, ಅವ್ರ ಅಪ್ಪನ ಮನೆಗೆ ಅದಾಳ, ಆರಾಮ್ ಅದಾಳ. ಆಕಿ ಸುತ್ತಮುತ್ತ ಜನ ಅದಾರ, ಆಕಿ ಸುತ್ತಮುತ್ತ ಜನ ಯಾವಾಗ್ಲೂ ಇರ್ತಾರ. ಆಕಿ ಒಬ್ಬಾಕೆ ಅಡ್ಡಾಡಿದ್ರು ಆಕಿಗೆ ಯಾವ್ದು ತೊಂದ್ರೆ ಇಲ್ಲ ಜ್ಯೋತಿ, ಅರ್ಥ ಮಾಡ್ಕೋ. ನಿನಗೈತಿ ತೊಂದ್ರೆ, ಆ ಕಾಳಿಯಿಂದ ನಿನಗೈತಿ.
ನನಗ್ ನಿನ್ ಜೊತೆಗೆ ಮಾತಾಡಕ್ ಇನ್ನಾಗಲ್ಲ ಅಣ್ಣ, ಬಿಟ್ಬಿಡು ನನ್ನ.
ಜ್ಯೋತಿ, ನೀನು ಈ ಥರ ಎಮೋಷ್ನಲ್ ಆಗಿ ಒಬ್ಬಾಕೆ ಓಡಾಡಕ್ ಹೋಗಿ ಏನಾರ ಹೆಚ್ಚು ಕಮ್ಮಿ ಮಾಡ್ಕೊಂಡಿ ಅಂದ್ರ ನಮಗಮ್ಮ ತೊಂದರೆ. ಅದಕ್ಕೆ ನಾ ಹೇಳಕತ್ತೀನಿ. ನಂಗೆ ಗೊತ್ತು ಆಕಿಗೆ ಎಷ್ಟು ಟೈಮ್ ಕೊಡಬೇಕು ನಾ ಕೊಡ್ತೀನಿ. ಆಕಿಗೆ ಹೇಳ್ತೀನಿ ಎಲ್ಲ ನಾ ಅರ್ಥ ಮಾಡಿಸಿ. ನಾ ಯಾಕೆ ಜಾಸ್ತಿ ತಂಗಿ ತಂಗಿ ಅಂತ ಹೇಳಕತ್ತೀನಿ ಅನ್ನೋದು ಆಕಿಗೆಲ್ಲ ನಾನು ಮೆಲ್ಕ ನಿಧಾನ ನಾ ಹೇಳ್ತೀನಿ. ನೀನು ಆಕಿದು ಚಿಂತೆ ಬಿಡು.
ಅಣ್ಣ, ಒಂದು ಅಪ್ಪ ಫೋನ್ ಮಾಡೋಣ ನೀನು.
ಯಾಕಪ್ಪಾಜಿಗೆ?
ನಾನು ರಾಘುನ್ ಮದುವೆಗೆ ಒಪ್ಪಿನಿ, ಆದಷ್ಟು ಲಗುನ ಮದುವೆಗೆ ರೆಡಿ ಮಾಡ್ರಿ ಅಂತ ಹೇಳ್ತೀನಿ.
ಏನು ಹೇಳ್ದಿ? ಕರಿನಾ ಕರಿನಾ ಮದುವೆಕಿ?
ನಾನು ಆವಾಗಲೇ ಅಪ್ಪಾಜಿಗೆ ಹೇಳಿದ್ದೆ, ಮಾತು ಕೊಡ್ತೀನಿ, ನೀನು ಖುಷಿ ಸಂಬಂಧ ನಾನು ಏನು ಬೇಕಾದ್ರೂ ಮಾಡ್ತೀನಪ್ಪ ಅಂತ ಹೇಳಿ. ನಾನು ಎದಕ್ಕೆ ಈಗ ಡಿಲೇ ಮಾಡಿನಿ ಅಂದ್ರೆ, ಕಾನೂನು ಅನ್ನೋದೊಂದು ಐತಿ, ನಾವು ಕಾನೂನಿಗೆ ರೆಸ್ಪೆಕ್ಟ್ ಕೊಡಬೇಕು. ನಂದು ಇನ್ನೂ ಡೈವರ್ಸ್ ಆಗಿಲ್ಲ. ನಾನು ಡೈವರ್ಸ್ ಆಗ್ಲಾರ್ದ ನಾನು ಇನ್ನೊಂದು ಮದುವೆ ಆಗ್ಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕನ ನಾನು ಮದ್ವೆಗೆ ಹಿಂದೆ ಮುಂದೆ ನೋಡಿದಷ್ಟ. ಹೇಳ್ಬಿಡು, ಅದು ಡೈವರ್ಸ್ ಅದ್ರ ಪಡೆಗೆ ಅದಾಗತ್ತಾ? ನಾನು ರಾಘುನ್ ಮದುವೆ ಆಗ್ತೀನಿ, ಅಪ್ಪಾಜಿಯವ್ರಿಗೆ ಹೇಳು.
ಹೌದಾ? ಅಪ್ಪಾಜಿ ಅಂತ ಕೇಳಿ ಫುಲ್ ಖುಷಿ ಆಗ್ಬಿಡ್ತಾರೆ ಕರೆನಾ. ಆತು, ಈಗ ಫೋನ್ ಮಾಡಿ ಹೇಳ್ತೀನಿ.
ಆತು.
ಏನಲೆ ಈಕೆ ಏನ್ ನಮ್ಮನ್ನು ಬಿಡ್ಸ್ಕೊಂಡು ಹೋಗ್ಕಳ ಇಲ್ಲ? ಆ ಅವಾಗ ಬೇಲಾಗೈತಿ ಬಿಡ್ಸ್ಕೊಂಡು ಹೋಕಿನ್ ಬಂದ ಅಂತಂದ್ಲ, ಏನ್ ಇನ್ನ ಬರ್ವಳ್ಳಲ್ಲ?
ಅಲ್ರಿ, ಮತ್ತಾಕೆ ಹತ್ರ ರೊಕ್ಕಂದಿಲ್ಲ ಈಗ. ಇವನು ಕಾಳಿನೂ ಜೈಲಾಗದನ, ನಾವು ಜೈಲಾಗದೀವಿ. ಆ ಕೊಬ್ಬಕ್ಕೆ ಹೊಡೆದಾಡ್ಬೇಕು. ಅದಕ್ಕೆ ನೋಡನ್ ತಡ್ರಿ, ಏನಾಗುತ್ತಾ ಏನ, ಬರ್ತಾಳ. ಯವ್ವ, ಯಪ್ಪ, ಆರಾಮದೀರಾ?
ಹ್ಞೂನವ್ವ ಪಾರ್ವತಿ, ನಾವು ಆರಾಮದೀವಿ, ನೀ ಆರಾಮದಿಯೇನ? ಅಲ್ವೇ, ನಮ್ಮನ್ನ ಇವತ್ತರ ಬಿಡ್ಸ್ಕೊಂಡು ಹೋಗ ಯವ್ವ, ನನಗಿಲ್ಲಿ ಬೇಷ ಆಗ್ವಲ್ದು. ನಾನು ಕರೇನ ಈ ಒಂದ್ ಹತ್ರ ಊಟ ಇದ್ರೆ ಇನ್ನೊಂದೊಟ್ಟು ಊಟ ಇಲ್ಲ. ನಮಗ್ ನೋಡಿದ್ರ ಎಲ್ಲ ಊಟನೂ ಹೊಂದ್ಕೊಳ್ಳೋದಿಲ್ಲ ಯವ್ವ. ಅದ್ರಾಗ ಸೊಳ್ಳೆ ಕಡಿತಾವು, ಹೊತ್ಕೊಳಕಿಲ್ಲ. ನನಗ ನನ್ನ ತಲೆದುಂಬ ಬೇಕು. ಇಲ್ಲಿ ಬ್ಯಾರೆ ತಲೆದುಂಬ ನಿದ್ದೆ ಬರುದಿಲ್ಲ, ತಲೆದುಂಬ ಇಲ್ಲಿ ಇಲ್ಲಿ ಯವ್ವ, ಕರ್ಕೊಂಡು ಬಿಡ ಮಗಳ.
ಅಪ್ಪ, ನಾನು ಹೆಂಗೆಂಗ ಮಾಡಿ ರೊಕ್ಕ ಅರೇಂಜ್ ಮಾಡೀನಿ. ಈಗ ನನಗೆಲ್ಲ ಬಂಗಾರದ ವಿದ್ವಲ್ ಸಾಮಾನು ಅವನಷ್ಟು ಮಾರಿ ಅವ್ವಗ ನಿನಗ ಬೇಲ್ ಆಗೈತಿ. ಒಬ್ರೊಬ್ರಿಗೆ 50-50 ಸಾವಿರ ರೂಪಾಯಿ ಕಟ್ಬೇಕಪ್ಪ. ಮತ್ತ ನಾ ಹೆಂಗ್ ಮಾಡ್ಲಿ ಹೇಳು? ಏನ್ ರೊಕ್ಕ ಹಂಗ ಎಲ್ಲ ಅರೇಂಜ್ ಮಾಡೋದು ಎಷ್ಟು ಕಷ್ಟ ಆಗತ್ತೆ ಗೊತ್ತನವ?
ಈಗೇನು ಇವತ್ತರ ನಾವು ಹೋಗ್ಬೋದನ ಮನೆಗೆ, ಇಲ್ಲವ?
ಇಲ್ಲಪ್ಪ, ಹೋಗ್ಬೋದು. ಎಲ್ಲ ಅರೇಂಜ್ ಮಾಡಿ ಬಂದೀನಿ, ಮನೆಗೂ ಹೋಗ್ಬೋದು. ಬರ್ರಿ ಹೋಗೋಣ.
ಹೌದಾ ಯವ್ವ, ಪುಣ್ಯ ಬಂತವ ನಿನಗ. ನೀ ನನ್ನ ಮಗಳಲ್ಲವ, ನಮ್ಮವ್ವ ನೀನು, ನಮ್ಮವ್ವ ಉಳಿಸ್ಬಿಟ್ಟಿ ನಮ್ಮನ್ನ. ನಿಂಗೆ ಪುಣ್ಯ ಬರ್ಲವ ಯವ್ವ, ಪುಣ್ಯ ಬರ್ಲಿ. ನೀ ಎಲ್ಲಿ ನಿನ್ನ ಗಂಡನ ಹತ್ರನ ಹೋಗಿ ತಪ್ಪಾತಂತ ಕೇಳಿ ನಮ್ಮನ್ನೇನು ಇಲ್ಲೇ ಜೈಲ್ದಾಗ ಕೊಳಂಗ್ ಮಾಡ್ತೀಯನಂತ ಮಾಡಿದ್ನಿವ. ಪುಣ್ಯ ಬಂತ್ ನಿನಗೆ ಮಗಳ, ಪುಣ್ಯ ಬಂತು.
ಏನ, ನಾನು ಆ ಮುದಿ ಗೊಡ್ಡತ್ರ ಹೋಗಿ ತಪ್ಪತ್ತಂತ ಕೇಳ್ತೀನ? ಸಾಧ್ಯನೇ ಇಲ್ಲವಾ, ಸಾಧ್ಯನೇ ಇಲ್ಲ. ನಾನೀಗ ನಿನ್ನನ್ನ ಅಪ್ಪನ್ನ ಕಾಳಿನ ಬಿಡಿಸಿ ವಾಪಸ್ ನಾನು ಆತ ನನ್ನ ಗಂಡ ಅನ್ಸ್ಕೊಂಡನಲ್ಲ ಪ್ರಾಣಿ, ಆತನ ಮೇಲೆ ಸೇಡ್ ತೀರ್ಸ್ಕೋಬೇಕಂತ ನಾನು ನಿಂತಿರೋದು. ನೀವೆಲ್ಲ ತಲೆ ಕೆಡ್ಸ್ಕೊಬೇಡ್ರಿ. ಈಗ ನಮ್ಮ ಕೈಯಾಗ ರೊಕ್ಕ ಇಲ್ದೇ ಇರ್ಬೋದು, ಬರ್ಲಿ ಕಾಳಿ, ಆಮೇಲೆ ಒಂದ್ ವ್ಯವಸ್ಥೆ ಮಾಡೋಣ ನನ್ನ ಗಂಡಗ.
ಯವ್ವ, ನಿಂಗ್ ನಿಜವಾಗ್ಲೂ ಪುಣ್ಯ ಬರ್ತವ ಮಗಳ, ಪುಣ್ಯ ಬರುತ್ತ. ನಿನ್ನಂತ ಮಗಳ ಎಲ್ಲರಿಗೂ ಸಿಗ್ಬೇಕು ನೋಡವ್ವ. ತಂದೆ ತಾಯಿನ ಈ ವಯಸ್ಸಿನಾಗುನು ಆರೈಕೆ ಮಾಡ್ತಿದಿ, ನಿನ್ ಸುಖ ಅಂತ ಹೋಗ್ಲಿಲ್ಲ. ಪುಣ್ಯ ಬಂತು ಮಗಳ, ಪುಣ್ಯ ಬಂತು.
ನಡಿಯವ್ವ ಹೋಗಣ.
ಹ್ಞೂ ಬರ್ರಿ, ಅಲ್ಲೇನ ಸೈನ್ ಮಾಡ್ಬೇಕಂತ, ಅದಕ್ಕೆ ಸೈನ್ ಮಾಡಿ ಹೋಗೋಣ. ಅವೇನೇನ ಅದಾವ ಕಾಗದ ಪತ್ರ, ಅದಕ್ಕೆ ಸೈನ್ ಮಾಡ್ಬಿಡ್ರಿ ಇಬ್ರು.
ಮತ್ತ ನಿನ್ ತಮ್ಮವ್ವ, ಅವನ್ ಯಾವಾಗ ಬಿಡಿಸ್ತೀಯವ್ವ?
ಅತ್ತನ ಮ್ಯಾಗ ಅಟೆಂಪ್ಟ್ ಮರ್ಡರ್ ಐತಪ್ಪ. ಅಂದ್ರ ಕೊಲೆ ಮಾಡಕ ಪ್ರಯತ್ನ ಮಾಡಿರೋ ಕೇಸ್ ಐತಿ, ಆಮೇಲೆ ಕಿಡ್ನಾಪಿಂಗ್ ಕೇಸ್ ಐತಿ. ನಾಲ್ಕೈದು ಕೇಸ್ ಹಾಕಿ ಫಿಟ್ ಮಾಡ್ಬಿಟ್ರ. ಹೆಂಗ್ ಮಾಡ್ಬೇಕು ಏನು ನನಗೂ ಗೊತ್ತಾಗವಲ್ದು. ಬೇಲಿಗೆ ಏನಿಲ್ಲ ಅಂದ್ರೂ ಒಂದು 5-6 ಲಕ್ಷ ಬೇಕೀಗ. ನನ್ನ ಹತ್ರ ಅಷ್ಟ್ರ ಎಲ್ಲಿ ರೊಕ್ಕ ಐತಿ? ಅದ ಕಾಯಕತ್ತೀನಿ. ಎಲ್ಲ ಜಾಯಿಂಟ್ ಇಟ್ಟನ ನಾನು. ಬಡ ಬಡ ಮನಿ ಮಾರಿ ಹೆಂಗಾರ ಮಾಡಿ ಕಾಳಿನೂ ಬಿಡಿಸ್ಕೊಂಡು ಹೋಗ್ಬೇಕಂತ ಮಾಡಿದ್ನಪ್ಪ, ಸಾಧ್ಯ ಇಲ್ಲ ಈಗ.
ಹೌದನವ, ಕಾಳಿ ಒಬ್ಬ ಹೊರಗಿದ್ದಿಂದಂದಿದ್ರ ನನಗ 100 ಆಲಿ ಬಲ ಇದ್ದಂಗಿರ್ತಿತ್ತು. ಇರ್ಲಿ, ನೀ ಅದಿ ಅಲ್ಲಿಗ? ಆನಿಕ್ಕಿಂತ ಎರಡಷ್ಟು ಐತಿ ನಿನಗ್ ಬಲ. ನಡಿ ಹೋಗ ನಡಿ.
ಮಾವ, ಮಾವ.
ಹಾಂ, ಹೇಳು ಗಂಗಾ.
ಅದು ರಾಮಪ್ಪಣ್ಣ ಬಂದಿದ್ದ ಮಾವ.
ಅದ ನಾನು ಹೋದ್ನ? ಏನಂತ? ನಾತಗೆಲ್ಲ ಹೇಳಿ ಬಂದಿದ್ದೆ, ಇನ್ಮೇಲೆ ನೀವು ಯಾರ ಕೆಲಸ ಮಾಡಿದ್ರೆ ಅದಕ್ಕೆ ನಾನು ಯಾರೂ ಸಂಬಳ ಕೊಡಲ್ಲ, ನಿಮಗೆ ಏನಾರ ಇದ್ರೆ ಹೇಳ್ರಿ ಬರ್ರಿ, ನಾ ಸಹಾಯ ಮಾಡ್ತೀನಿ ಅಂತ ಹೇಳಿ. ಯಾಕ, ಅತ್ತಂದೇನ್ರ ಕೆಲಸ ಇತ್ತಂತನ? ಎಲ್ಲದನೀಗ?
ಎಲ್ಲ ಏನು ಕೆಲಸ ಇರಲಿಲ್ಲ ಅಂತ. ಅದ ಊರಾಗಿದ್ರಲ್ಲ ಆಕಿ ಪಾರ್ವತಿಯರವ್ವ ಅಪ್ಪನ್ಗೇನ ಆಕಿ ಬೇಲ್ ಕೊಡಿಸಿ ಕರ್ಕೊಂಬಂದಾಳಂತ ಊರಿಗೆ.
ಹೌದನ? ಆಗ್ಲೇ ಬೇಲ್ ಕೊಡಿಸ್ಬಿಟ್ಲಲ್ಲ ಅವ್ರ ಅವ್ಗ ಅವ್ರಪ್ಪಗ. ಹ್ಞೂ, ಏನೂ ರೊಕ್ಕಿಲ್ಲ.
ಅದು ಹೆಂಗೆ ಬಿಡಿಸಿದ್ದಾಳ? ಯಾರ ರೊಕ್ಕ ಐತಕಿ ಹತ್ರ? ಹಾಂ, ಅವ್ರ ತಮ್ಮ ನೋಡಿದ್ರೆ ಇರೋ ಬರೋದ್ನೆಲ್ಲ ಅಳದು ಹಾಕ್ಯಾನ. ಹೆಂಗೆ ರೊಕ್ಕ ಬಂದಿದ್ದಿತ್ತಿಕಿಗೆ? ಅಲ್ಲೆಲ್ಲ ಹೇಳ್ಬಿಟ್ಟಿನಿ ಗಂಗಾ, ಕಿರಾಣಿ ಅಂಗಡಿಯರ್ಗೆ ಹೇಳೀನಿ, ಹಾಲು ಹಾಕರಿಗೆ ಪ್ರತಿಯೊಬ್ಬರಿಗೂ ಹೇಳ್ಬಂದ್ಬಿಟ್ಟಿನಿ ನಾನು. ಆತ್ರಿ ಸಾವ್ಕಾರ, ನೀವು ಹೇಳ್ದಂಗೆ ಮಾಡ್ತೀವ್ರಿ ಅಂದ್ರೆ. ನಾ ಯಾರ್ಯಾರ ಸಾಲ ಕೊಟ್ಟು ಆಮೇಲೆ ನನ್ನ ಹೆಸ್ರು ಹೇಳಿ ನನ್ನ ಗಂಡ ಕೊಡ್ತಾನಂತ ಏನ್ರ ಹೇಳಿದ್ಲು ಅಂದ್ರೆ ನನಗಂಕರು ಗೊತ್ತಿಲ್ಲ, ನೀವ ಜವಾಬ್ದಾರ ನಿಮ್ಮ ನಿಮ್ಮ ಸಾಲಕ್ಕಂತ ಹೇಳ್ಬಿಟ್ಟಿನಿ ನಾನು.
ಅದ ಮಾವ, ಬೈತಿದ್ಲಂತ ನಿಮ್ಮನ್ನ, ವಿನಯ್ನ ಎಲ್ರನ್ನು ಹಿಡಿ ಹಿಡಿ ಶಾಪ ಹಾಕ್ತಿದ್ಲಂತ, ಹಂಗೆ ಮಾಡಿದ್ರಿ ಹಿಂಗೆ ಮಾಡಿದ್ರಿ ಅಂತ ಹೇಳಿ. ಕಿರಾಣಿ ಅಂಗಡಿಯಾಗೂ ನೀವು ಕಿರಾಣಿ ಕೊಟ್ರ ರೊಕ್ಕ ಕೊಡಲ್ಲ ಅಂತ ಹೇಳಿರಂತಲ್ಲ. ಅದಕ್ಕೆ ನಾನು ಅವ್ರು ಕೊಡ್ಲಿಲ್ಲ ಅಂದ್ರೆ ಏನಾತ, ನಾನಾರ ಕೊಡ್ತೀನಿ ನಂಗೆ ಕೊಡು ಅಂದ್ಲಂತ. ಅವ ಕೊಡ್ಲಿಲ್ಲ ಅಂತ ಕಿರಾಣಿ ಅಂಗಡಿಯವ. ಅದಕ್ಕೆ ಬಾಯಿ ಬಂದಂಗ ಅಲ್ಲೂ ಜಗಳ ಮಾಡಿ ಬಂದಾಳ ಅಂತ.
ಅಲ್ಲ, ಅವ ಬಂದಾಗ ನೀನ್ಯಾಕೆ ನಾನು ಕರೀಲಿಲ್ಲ?
ಬಂದಿದ್ದೀನ್ರಿ ಮಾವ, ನೀವು ನಿಮ್ಮ ಕೋಣ್ಯಾಗ ಜೋರ್ ನಿದ್ದೆ ಹೊಡ್ಯಾಕತ್ತಿದ್ರಿ, ಇನ್ಯಾಕೆ ಮತ್ತೆ ಎಬ್ಸೋದ್ ನಿಮ್ಮನ್ನ ಸಣ್ಣ ವಿಷಯಕ್ಕೆಲ್ಲ ಅಂತಂದು ಸುಮ್ಮನೆ ಬಂದ್ಯಾನ. ಆಮೇಲೆ ಅದೇನ ಆಕಿ ಬಂಗಾರ ಇದ್ವಂತಲ್ರಿ, ಅದನ್ನ ಮಾರಿ ಕೊಡ್ಸಾಳಂತ. ಈಗ ಕಾಳಿನ ಕರ್ಕೊಂಬರೋ ಪ್ರಯತ್ನದಾಗ ಅದಾಳಂತ ನೋಡ್ರಿ ಹೊರಗೆ. ಅದಕ್ಕೆ ವಿನಯ್ನು ಫೋನ್ ಮಾಡಿದ್ ನನಗೆ. ನಾನೇನಂದೆ ವಿನಯ್ಗ, ಹುಷಾರಾಗಿರ್ರಪ್ಪ ಹಿಂಗಿಂಗ ಅಂತ ನಾನನ್ನೇ ವಿನಯ್ಗ. ಅದಕ್ಕೆ ನಾವಿಲ್ಲಿ ಜಗ್ ಮಂದಿ ಅದೀವಿ ಚಿಕ್ಕಮ್ಮ, ಅಲ್ಲಿ ಅಪ್ಪಾಜಿ ಒಬ್ಬರ ಇರ್ತಾರ, ಅವ್ರಿಗೆ ಹುಷಾರಾಗಿರ ಅಂತ ಹೇಳ್ರಿ ಅಂತ ಹೇಳಿದೇನ್ರಿ.
ಹ್ಞೂ, ಆತಳ ಹುಷಾರಾಗದೀನಿ ಅಂತಲೇ ಹೇಳು.
ಮಾವ, ನಿಮ್ಮ ಫೋನಿಗೇನೋ ಫೋನ್ ಮಾಡಿದ್ನಂತ ವಿನಯ. ಜ್ಯೋತಿನೂ ಮಾಡಿದ್ಲು, ಮತ್ತೆ ಜಾನುನು ಮಾಡಿದ್ಲು. ನೀವು ಯಾರ ಫೋನು ತೆಗ್ದಿಲ್ಲ, ಸೈಲೆಂಟ್ ಮಾಡಿ ಮಕ್ಕೊಂಬಿಟ್ಟಿರಿ.
ಹೂನವ, ಅದೇನೋ ಒಂಥರ ನೆಮ್ಮದಿ. ಇಬ್ಬರದು ಮಕ್ಕಳದು ಮದುವೆ ಮಾಡೀನಿ, ಈಗೇನೋ ಒಂಚೂರು ಹರಾಳಾಗೈತೆ ಅಂತ ಅನಿಸ್ತು. ಆರಾಮ ಮಕ್ಕೊಂಡೆ ನಿದ್ದೆ ಹತ್ಬಿಡ್ತು. ಆದ್ರೆ ಜ್ಯೋತಿದ ದೊಡ್ಡದೊಂದು ನನಗೆ ತಲೆಯಾಗಿರೋದೀಗ.
ಹ್ಞೂ ಮಾವ, ಅದ ವಿಷಯ ಹೇಳಕ ನಾನು ಬಂದಿರೋದು. ಅಲ್ಲಿ ಏನಾತ ಏನೋ ಗೊತ್ತಿಲ್ಲ. ಒಮ್ಮಿದ್ದ ಮಕ್ಕಳೇ ಜ್ಯೋತಿ ಫಸ್ಟು ಮದುವೆ ಆಗಲ್ಲ, ನಾನು ಯಾರನ್ನು ಮದುವೆ ಆಗಲ್ಲ, ನಾನು ನಮ್ಮ ಅಪ್ಪನ ಜೊತೆಗೆ ಇದ್ಬಿಡ್ತೀನಿ ಅಂದ್ಲಂತ. ಆಮೇಲೆ ಏನಾತೇನೋ ಗೊತ್ತಿಲ್ಲ, ರಾಘುನ ಮದುವೆ ಒಪ್ಕೊಂಡಿನಿ ಅಂದ್ಲಂತ.
ನಂಗೂ ಅದ ಅಂದಾಳವ, ಒಪ್ಕೊಂಡಳ, ಡೈವರ್ಸ್ ಆಗ್ಲಪ್ಪ ಅಂದಾಳ.
ಇಲ್ಲಂತ್ರಿ ಮಾವ, ಡೈವರ್ಸ್ ಅದ್ರ ಪಾಡಿಗೆ ಅದಾಗತ್ತಾ? ಮೊದ್ಲು ಅಪ್ಪಾಜಿಗೆ ಹೇಳಿ ಮದ್ವಿಗೆ ರೆಡಿ ಮಾಡು ಅಂತ ಅಂದಾಳಂತ. ಅದನ್ನ ಅವ ಖುಷಿಯಿಂದ ಹೇಳಾಕ ಫೋನ್ ಮಾಡಿದ್ದ. ನೀವು ಮೊದ್ಲು ರಾಘುನ್ ಕರ್ಸ್ರಿ, ರಾಘುನ್ ಕರ್ಸಿ ಎಷ್ಟು ಲಘು ಆಗತ್ತ ಅಷ್ಟು ಲಘು ಜ್ಯೋತಿದು ರಾಘವೇಂದ್ರಂದು ಮದ್ವಿ ಮಾಡಿ ಮುಗಿಸ್ಬಿಡ್ರಿ. ನಾ ಹೇಳ್ತೀನಿ ನೋಡ್ರಿ, ಯಾಕಂದ್ರ ಆಕಿಗೂನು ಒಂದು ಹಿಂದೊಬ್ರು ಯಾರ ಅದಾರ ಗಂಡ್ಮಕ್ಳು ಅನ್ನೋದಿರತ್ತ, ಆಮ್ ಚಿಂತಿನೂ ಇರೋದಿಲ್ಲ ನಮಗುನು. ಈಗ ಇವ ಹಲಮಲ ಹಲಮಲ ಗೌರಿ ಬಿಟ್ಟು ಜ್ಯೋತಿ ಹಿಂದೆ ಹೋಗೋದಕ್ಕ ಆಕಿ ಗೌರಿ ಅವ್ರ ತಂಗಿ ಹಿಂದೆ ಹೊಕ್ಕನ್ ಹಲಮಲ ಹಲಮಲ ಆಕಿನ ಕಾಳಜಿ ಮಾಡ್ತಾನಂತ ಆಕಿ ಬ್ಯಾಸರ ಮಾಡ್ಕೊಂತಾಳ. ಇವೆಲ್ಲ ಸುಮ್ಮನೆ ಒಂದು ಒಂಬತ್ತಕ್ಕವು. ಅದಕ್ರಿ ಮಾವ.
ಹೂನ ಗಂಗಾ, ನಾನು ಅದ ಅಂತೀನಿ. ಆ ಡೈವರ್ಸ್ ಆಗಕ್ಕೆ ಇನ್ನೂ 2 ವರ್ಷ ಆಗತ್ತ, ಅವ ಬೇಕಂತ ಕೊಡೋದಿಲ್ಲ ಅಂತ ಅಡ್ಡ ಹಿಡಿತಾನ. ಹಂಗ ಇರ್ಬೇಕಾ ನನ್ನ ಮಗಳು? ಆಕಿಗೂ ಒಂದು ಬಾಳೆ ಅಂತಿಲ್ಲ, ಅದು ಸಣ್ಣ ವಯಸ್ಸು.
ಒಂದಿಟ್ಟೇನ್ರ ಜೀವನದಾಗ ಖುಷಿ ಕಾಣ್ಲಿ ಅಂತ ನಾನು ಅಂತೀನಿ. ಅವ ನೋಡಿದ್ರೆ ರಾಘವೇಂದ್ರ, ನಾನು ಲಾಯರು, ನಾನು ಹೆಂಗೆ ಲಾಯರ್ ಆಗಿ ನಾನಾ ಕಾನೂನು ಮೀರಿ ನಾನು ಮದುವೆ ಆಗಲಿ ಅಂತ ಅವನು ಅಂದಿದ್ದ, ಈಕಿ ಅಂದಿದ್ಲು. ಅದಕ್ಕೆ ನಾನು ಸುಮ್ಮನಾಗಿದ್ದೆ. ಮತ್ತು ಈಗ ನಮ್ಮ ಹತ್ರಂತರೂ ಸ್ಟ್ರಾಂಗ್ ರೀಸನ್ ಅದಾವು ಡೈವರ್ಸಿಗೆ. ಆದ್ರೂ ಮತ್ತೆ ಕೋರ್ಟ್ನಾಗ ಎಲ್ಲಾರ್ದು ಕೇಳ್ತಾರ, ಬರೀ ನಮ್ದಷ್ಟೇ ಕೇಳೋದಿಲ್ಲಲ್ಲ ಜಡ್ಜ್. ಹಂಗಾಗಿ ಲೇಟ್ ಆಗತ್ತಿದಂತ ನನಗೂ ಅನ್ಸಕತ್ತಿತ್ತು. ಅವ್ನು ಹೆಂಗಾರ ಮಾಡಿ ಒಪ್ಪಿಸ್ತೀನಿ ತಡಿ.
ಹ್ಞೂ ರೀ ಮಾವ, ಲಘು ಒಪ್ಪಿಸ್ಬಿಡ್ರಿ. ಆಕಿದೊಬೇಕಿದ್ದು ನೆಮ್ಮದಿಯಾಗಿ ಮದುವೆ ಆತಂದ್ರ ಅಷ್ಟ ಸಾಕು. ಆಕೆ ಬೇಕಿ ಸುಖವಾಗಿದ್ಲಂದ್ರ ನಮಗೆ ಇನ್ನೇನು ಬ್ಯಾಡ್ ನೋಡ್ರಿ ಮಾವ.
ಹ್ಞೂ, ಅಷ್ಟ ಮಾಡ್ತೀನಿ ನಾನು.